Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಪ್ರೀತಮ್ ಡಾಕ್ಟರ್ ಕೊಟ್ಟಿರೋ ಟ್ಯಾಬ್ಲೆಟ್ನ ಕೊಡೋದು ಬಿಟ್ಟು ವೇದಾಗೆ ನೆನಪು ಬರಬಾರ್ದಂತ ವಿಟಮಿನ್ ಟ್ಯಾಬ್ಲೆಟ್ನ ಕೊಡ್ತಾನೆ. ಪ್ರೀತಮ್ ವೇದಾನ ಮುಟ್ಟಕ್ ಹೋಗಿದ ತಕ್ಷಣ ಅವಳು ಪ್ಲೀಸ್ ಅಂದ್ಬಿಟ್ಟು ದೂರ ಹೋಗ್ಬಿಡ್ತಾಳೆ. ಯಾಕೆ ವೇದ, ಏನಾಯ್ತು, ನಾನು ನಿನ್ ಗಂಡ ಅಂತ ಪ್ರೀತಮ್ ಕೇಳ್ತಾನೆ. ಯಾಕೋ ಗೊತ್ತಿಲ್ಲ ಪ್ರೀತಮ್, ನನ್ನ ಕೊರಳಲ್ಲಿರೋ ತಾಳಿನ ಮುಟ್ತಾಗ ಸಿಗೋ ಅನುಭವ ನೀವು ಮುಟ್ತಾಗ ನನಗೆ ಸಿಗ್ತಾ ಇಲ್ಲ. ನಾನೆಲ್ಲೋ ಕಳ್ದೋಗಿದ್ದೀನಿ ಅಂತ ನನ್ಗೆ ಅನ್ನಿಸ್ತಾ ಇದೆ. ಮೇ ಬಿ ನನಗೆ ಸ್ವಲ್ಪ ಟೈಮ್ ಬೇಕನ್ಸುತ್ತೆ ಅಂತ ವೇದ ಹೇಳ್ತಾಳೆ. ಓಕೆ ಓಕೆ, ನೋ ಪ್ರಾಬ್ಲಮ್ ಅಂತ ಪ್ರೀತಮ್ ಹೇಳ್ತಾನೆ. ಅಲ್ಲಿಂದ ವೇದ ಹೊರಟೋಗ್ತಾಳೆ. ವಿಕ್ರಮ್ ಕಟ್ಟಿರೋ ತಾಳಿ ಅವಳ ಕೊರಳಲ್ಲಿ ಇರೋವರೆಗೂ ಇದು ನನಗೆ ದೊಡ್ಡ ಸಮಸ್ಯೆನೆ. ತಾಳಿಗೆ ಈ ಮಟ್ಟಕ್ಕೆ ಪವರ್ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಮೊದ್ಲು ದಿನ ಅವಳ ಕತ್ತಿಂದ ತೆಗಿಸ್ಬೇಕು, ಆದ್ರೆ ಹೇಗ್ ತಗ್ಸೋದು ಅಂತ ಪ್ರೀತಮ್ ಯೋಚನೆ ಮಾಡ್ತಿರ್ತಾನೆ. ಆ ಸೀನಲ್ಲಿ ಕಟ್ಟಾದ್ರೆ ಈ ಕಡೆ ದಯವಿಟ್ಟು ನೀವು ಧೈರ್ಯ ತಗೊಳ್ಳಿ ಅಂತ ವಿಷ್ಣು ಹೇಳ್ತಾ ಇರ್ತಾನೆ. ಏ ವಿಷ್ಣು, ಏನೋ ಅದು ಅಂತ ಜಯ ಕೇಳ್ತಾರೆ. ಅಮ್ಮ, ಅದು ವೇದಾಗೆ ಒಂದ್ ದೊಡ್ಡ ಅಪಾಯ ಆಗಿದೆ ಅಂತ ವಿಷ್ಣು ಹೇಳಿದ್ ಕೇಳಿ ಎಲ್ರೂ ಶಾಕ್ ಆಗ್ತಾರೆ. ಅಪಾಯನ? ಏನಾಗಿದೆಯಪ್ಪ ಅಂತ ಸತ್ಯಮೂರ್ತಿ ಕೇಳ್ತಾರೆ. ಒಂದು ದೊಡ್ಡ ಘಟನೆ ನಡೆದು ವೇದ ತಲೆಗೆ ಬಲವಾಗಿ ಏಟ್ ಬಿದ್ದಿದೆ. ಆ ಏಟ್ನಿಂದ ವೇದಾಗೆ ಹಳೆದೆಲ್ಲ ಮರ್ತೋಗಿದೆ ಅಂತ ವಿಷ್ಣು ಹೇಳ್ತಾನೆ. ಏನಪ್ಪ ಹೇಳ್ತಾ ಇದೀಯ ನೀನು? ಎಲ್ಲಿ ವೇದ, ಎಲ್ಲಿ? ಇದೆಲ್ಲ ಹೇಗಾಯ್ತು, ಹೆಂಗಾಯ್ತು, ಯಾರಿಂದಾಯ್ತು ಅಂತ ಸತ್ಯಮೂರ್ತಿ ಕೇಳ್ತಾರೆ. ಸರ್, ಅದು ಇದೆಲ್ಲ ಚೈತ್ರ ಅವ್ರ ತಮ್ಮ ಪ್ರೀತಮಿಂದ ಆಗಿರೋದು ಅಂತ ವಿಷ್ಣು ಹೇಳ್ತಾನೆ. ಅಲ್ಲಪ್ಪ ವಿಷ್ಣು, ಇವಾಗ ನಮ್ ವೇದ ಎಲ್ಲಿದ್ದಾಳೆ ಅಂತ ಸತ್ಯಮೂರ್ತಿ ಕೇಳ್ತಾರೆ. ಇವಾಗ ಅವಳು ಪ್ರೀತಮ್ ಮನೇಲಿದ್ದಾಳೆ, ಸಿಕ್ಕಿದ್ದೇ ಅವಕಾಶ ಅಂತ ಅವನು ಅಡ್ವಾಂಟೇಜ್ ತಗೊಂಡಿದ್ದಾನೆ. ಅಂದ್ರೆ ಇದಕ್ಕೆಲ್ಲ ಕಾರಣ ಅವನೇ. ಅವಳಿಗೆ ಹಳೆದೆಲ್ಲ ನೆನ್ಪಿಲ್ಲ ಅಂತ ತಿಳ್ಕೊಂಡು ಅವನೇ ನನ್ ಗಂಡ ಅಂತ ಹೇಳ್ಕೊಂಡಿದ್ದಾನೆ. ಅಷ್ಟೇ ಅಲ್ಲ, ಅವಳಿಗೂ ಕೂಡ ಅದೇ ಸತ್ಯ ಅಂತ ನಂಬಿಸಿದಾನೆ. ವಿಕ್ರಮ್ಗುನು ಸತ್ಯ ಹೇಳೋಕೆ ಅವಕಾಶನೇ ಕೊಟ್ಟಿಲ್ಲ. ಸಡನ್ ಆಗಿ ಗಾಬರಿ ಆಗುವಂತ ವಿಷಯ ಹೇಳಿದ್ರೆ ಅವಳ ಪ್ರಾಣಕ್ಕೆ ಅಪಾಯ ಅಂತ ಡಾಕ್ಟರ್ ಹೇಳಿದ್ದಾರೆ. ಅದಕ್ಕೆ ವಿಕ್ರಮ್ ಯಾವ ಸತ್ಯನೂ ಹೇಳಕ್ಕಾಗ್ದೆ ಒದ್ದಾಡ್ತಾ ಇದ್ದಾನೆ ಅಂತ ವಿಷ್ಣು ಹೇಳ್ತಾನೆ. ಏನಮ್ಮ ಚೈತ್ರ ಇದು, ನಿನ್ ತಮ್ಮನ್ನ ನಮ್ಮನೆ ಮಗನ್ ತರ ನೋಡ್ಕೊಂಡಲ್ಲಮ್ಮ, ಅದಕ್ ಕೊಟ್ಟು ಹುಡುಗರೇನ ಇದು ಅಂತ ಸತ್ಯಮೂರ್ತಿ ಕೇಳ್ತಾರೆ. ಈ ವಿಷಯದ ಬಗ್ಗೆ ನಂಗೇನು ಗೊತ್ತಿಲ್ಲ ಮಾವ ಅಂತ ಚೈತ್ರ ಹೇಳ್ತಾಳೆ. ಎಷ್ಟು ಧೈರ್ಯ ಇದ್ರೆ ಈ ತರ ಮಾಡ್ತಾನ ಅವನು? ಒಬ್ಬ ಜಡ್ಜ್ ಮಗಳಿಗೆ ಈ ತರ ಆದ್ರೆ ಇನ್ನು ಸಾಮಾನ್ಯ ಜನರ ಗತಿ ಏನು? ಈಗ್ಲೇ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಅವನು ಜೀವನ ಪೂರ್ತಿ ಜೈಲಲ್ಲಿ ಕೊಳಿಬೇಕು, ಹಂಗ್ ಮಾಡ್ತೀನಿ ನಾನು ಅಂತ ಸತ್ಯಮೂರ್ತಿ ಹೇಳ್ತಾರೆ. ಬೇಡ ರಾಯ್ರೆ, ನೀವ್ ಹಂಗ್ ಮಾಡಿದ್ರೆ ನಮ್ ವೇದಾಗೆ ಅಪಾಯ ಆಗುತ್ತೆ. ಮೃದುವಾದ ಬಟ್ಟೆ ಇವಾಗ ಮುಳ್ಳಿನ ಮೇಲೆ ಬಿದ್ದಿದೆ, ನಾವಿವಾಗ ಅದನ್ನ ಜೋಪಾನವಾಗಿ ಬಿಡಿಸ್ಕೋಬೇಕು. ಅವನ್ ಜೊತೆ ಜಗಳ ಎಲ್ಲ ಆಡಕ್ ಹೋಗ್ಬೇಡಿ ಅಂತ ಮೇಷ್ಟ್ರು ಹೇಳ್ತಾರೆ. ಆಗಲ್ಲ ರಾಯ್ರೆ, ಪ್ರೀತಮ್ ಅಂತ ನೀಚನ ಹತ್ರ ನನ್ ಮಗಳನ್ ಬಿಟ್ರೆ ಅದ್ ಯಾವತ್ತಿದ್ರು ಅಪಾಯನೇ. ಎಂತ ದ್ರೋಹ ಇದು, ಎಂತೆಂತವ್ರಿಗೂ ನ್ಯಾಯ ಕೊಡ್ಸಿದೀನಿ, ಅಂತದ್ರಲ್ಲಿ ನನ್ ಮಗಳು ಅಳಿಯಂಗೆನೆ ಹಿಂಗ್ ಅನ್ಯಾಯ ಆಗ್ತಾ ಇದ್ರೆ ನೋಡ್ಕೊಂಡ್ ಸುಮ್ನೆ ಇರಕ್ಕಾಗತ್ತಾ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಸಾಹೇಬ್ರೆ, ವೇದ ನಿಮ್ಗೆ ಹೇಗ್ ಮಗಳು ನನ್ಗೂ ಹಾಗೆ ಮಗಳು. ಆ ದುಷ್ಟನಿಂದ ಅವಳನ್ನ ಕಾಪಾಡ್ಬೇಕು, ಅದೇ ಇವಾಗ ನಮ್ ಜವಾಬ್ದಾರಿ. ದುಡ್ಕಿ ಯಾವ ನಿರ್ಧಾರನೂ ತಗೊಳೋದ್ ಬೇಡ ಅಂತ ಮೇಷ್ಟ್ರು ಹೇಳ್ತಾರೆ. ಈ ಯಾವ ವಿಷಯನೂ ನಿನಗೆ ಗೊತ್ತಿರ್ಲಿಲ್ವಾ ಚೈತ್ರ? ನಿನ್ ತಮ್ಮ ನಿನ್ ಹತ್ರ ಏನು ಹೇಳಿಲ್ವಾ ಅಂತ ಸತ್ಯಮೂರ್ತಿ ಕೇಳ್ತಾರೆ. ಇಲ್ಲ ಮಾವ, ಅವನು ತುಂಬಾನೇ ಒಳ್ಳೆಯವನು, ಆದ್ರೆ ಯಾಕೆ ಈ ತರ ಕೆಟ್ಟ ಆಲೋಚನೆ ಮಾಡ್ದ ಅಂತ ಗೊತ್ತಾಗ್ತಾನೆ ಇಲ್ಲ ಅಂತ ಚೈತ್ರ ಹೇಳ್ತಾಳೆ. ಅವನ್ ಒಳ್ಳೆತನ ಏನಂತ ಈಗ ಅರ್ಥ ಆಗ್ತಾ ಇದೆ. ನಡಿ, ಅವನ್ ಮನೆ ತೋರ್ಸು, ನಾನು ಈಗ್ಲೇ ಅವನನ್ನ ನೋಡ್ಬೇಕು ಅಂತ ಸತ್ಯಮೂರ್ತಿ ಹೇಳ್ತಾರೆ. ಬೇಡ ಅಣ್ಣ, ನೀವ್ ಅಲ್ಲಿಗೆ ಹೋಗಿ ದುಡ್ಕುದ್ರೆ ನಮ್ ವೇದನ್ ಜೀವಕ್ಕೆ ಅಪಾಯ ಆಗುತ್ತೆ, ಬೇಡ ಅಣ್ಣ ಅಂತ ಜಯ ಹೇಳ್ತಾಳೆ. ಇಲ್ಲಮ್ಮ, ನಾನ್ ದುಡ್ಕಲ್ಲ, ನನ್ ಮಗಳ ಪರಿಸ್ಥಿತಿ ಈಗಾಗಿದೆ ಅಂತ ಗೊತ್ತಿದ್ದು ಅವಳು ನೋಡ್ದೆ ನಾನು ಹೇಗಿರಕ್ ಸಾಧ್ಯ? ಈ ಕ್ಷಣನೇ ನಾನು ಅವಳನ್ನ ನೋಡ್ಬೇಕು. ಚೈತ್ರ ನಡಿ, ಪ್ರೀತಮ್ ಮನೆಗೆ ಕರ್ಕೊಂಡೋಗು ಅಂತ ಸತ್ಯಮೂರ್ತಿ ಹೇಳ್ತಾರೆ. ನಾವೂನು ನಿಮ್ ಜೊತೆ ಬರ್ತೀವಿ ಅಂತ ಜಯ ಕೇಳ್ತಾಳೆ. ಬೇಡಮ್ಮ, ಮೊದ್ಲೇನೆ ಅವಳ ಮೆಡಿಕಲ್ ಕಂಡೀಷನ್ ಸರಿ ಇಲ್ಲ, ಇನ್ನು ನಾವೆಲ್ಲ ಹೋದ್ರೆ ಅವಳ ಜೀವಕ್ಕೆ ಅಪಾಯ ಆಗುತ್ತೆ, ಅದಕ್ಕೇನೆ ಮೊದ್ಲು ಅವ್ರು ಹೋಗ್ಲಿ, ವಿಷಯ ಏನು ಅಂತ ತಿಳ್ಕೊಂಡ್ ಬರ್ಲಿ ಅಂತ ವಿಷ್ಣು ಹೇಳ್ತಾನೆ. ಹೌದಮ್ಮ, ವಿಷ್ಣು ಹೇಳ್ತಾ ಇರೋದು ಸರಿಯಾಗೇ ಇದೆ. ಮೊದ್ಲು ಪ್ರೀತಮ್ ಯಾಕೆ ಹಿಂಗ್ ಮಾಡ್ದ ಅಂತ ತಿಳ್ಕೊಂತೀನಿ, ನಾವ್ ಅಲ್ಗೋಗಿ ಪರಿಸ್ಥಿತಿ ಏನಂತ ಅರ್ಥ ಮಾಡ್ಕೊಂತೀವಿ, ಆಮೇಲೆ ನೀವು ಬನ್ನಿ. ಲೋಕಿ ಬಾ ಹೋಗೋಣ ಅಂತ ಹೇಳಿ ಸತ್ಯಮೂರ್ತಿಯವರು ಅಲ್ಲಿಂದ ಹೊರಡ್ತಾರೆ. ಹುಲಿನ ಕರು ಅನ್ಕೊಂಡ್ ಮನೇಲಿ ಇಟ್ಕೊಂಡಿದ್ದೆ, ನಮ್ಗೆ ಯಾರಿಗೂ ಹೇಳ್ದೆ ಇಂಥ ಕೆಲಸ ಮಾಡಿದಾನಲ್ಲ, ಇವತ್ತು ಇದೆ ಅವನ್ಗೆ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಅದನ್ ಕೇಳಿ ಚೈತ್ರ ತುಂಬಾನೇ ಗಾಬರಿ ಆಗ್ತಾಳೆ. ಅಯ್ಯೋ ದೇವ್ರೆ, ಈ ಅಳಿಯನು ಮಾವನು ಸೇರ್ಕೊಂಡು ನನ್ನ ತಮ್ಮಂಗೆ ಏನ್ ಮಾಡ್ತಾರೋ, ನಾನೇ ನನ್ನ ತಮ್ಮಂಗೆ ಸಹಾಯ ಮಾಡಿದ್ದು ಅಂತ ಮಾವಂಗೇನಾದ್ರೂ ಗೊತ್ತಾದ್ರೆ ಏನ್ ಮಾಡ್ತಾರೋ ಏನೋ ಅಂತ ಚೈತ್ರ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ಯಾರನ್ನ ಕೆಟ್ಟವನ್ ಅನ್ಕೊಂಡಿದ್ವೋ ಅವನು ಒಳ್ಳೆಯವನಾದ, ಯಾರನ್ನ ಒಳ್ಳೆಯವನ್ ಅನ್ಕೊಂಡಿದ್ವೋ ಅವ್ನು ನೋಡಿದ್ರೆ ಈಗಾದ, ಅವನನ್ನಂತೂ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಅಲ್ಲಪ್ಪ, ಮೊದ್ಲು ವೇದನ್ ಸ್ಥಿತಿ ನೋಡೋಣ, ಅವಳಿಗೆ ಒತ್ತಡ ತರುವಂತ ಯಾವ ಮಾತನ್ನು ಆಡೋದ್ ಬೇಡ ಅಂತ ಲೋಕಿ ಹೇಳ್ತಾನೆ. ಏನಂಗಂದ್ರೆ ಆ ಈಡಿಯಟ್ ಪ್ರೀತಮ್ನ ನಾವ್ ಒಳ್ಳೆಯವ್ರು ಅನ್ಕೋಬೇಕಾ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಅಪ್ಪ, ನಾನದು ಹಂಗೆ ಹೇಳಲಿಲ್ಲ, ನಮಗೆ ಫಸ್ಟು ವೇದ ಮುಖ್ಯ ಅಂತ ಲೋಕಿ ಹೇಳ್ತಾನೆ. ಏನ್ ಮಾಡ್ಬೇಕಂತ ನನಗೆ ಗೊತ್ತು, ಅದನ್ನ ನಾನು ಮಾಡೇ ಮಾಡ್ತೀನಿ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಅಯ್ಯೋ ದೇವ್ರೆ, ಸುನಾಮಿ ಹೇಳೋ ಎಲ್ಲ ಸೂಚನೆಗಳು ಸಿಗ್ತಾ ಇದೆ. ಪ್ರೀತಮ್ ಏನಾದ್ರೂ ಇವ್ರ ಕೈಗೆ ಸಿಗಾಕೊಂಡ್ರೆ ಕೊಚ್ಕೊಂಡೋಗೋದು ಗ್ಯಾರಂಟಿ. ಅಕ್ಕ ಆಗಿ ಅವನು ಒದ್ದಾಡೋದ್ ನೋಡ್ಲಾ ಅಥವಾ ಸೊಸೆಯಾಗಿ ಸುಮ್ಮನೆ ಇದ್ಬಿಡ್ಲಾ? ದೇವ್ರೆ, ನನ್ನ ತಮ್ಮನ್ನ ನೀನೇ ಕಾಪಾಡ್ಬೇಕು ಅಂತ ಚೈತ್ರ ಮನ್ಸಲ್ಲಿ ಅನ್ಕೊಂಡು ಪ್ರೀತಮ್ಗೆ ಮೆಸೇಜ್ ಮಾಡ್ತಾಳೆ. ಈ ಕಡೆ ಸತ್ಯಮೂರ್ತಿ ಅವರು ಮನೆಗೆ ಬಂದ ತಕ್ಷಣ ಪ್ರೀತಮ್ ಓಪನ್ ಮಾಡ್ತಾನೆ. ಡೋರ್ ಓಪನ್ ಮಾಡಿದ್ರೆ ಪ್ರೀತಮ್ಗೆ ಇಟ್ಕೊಂಡು ಚೆನ್ನಾಗಿ ಹೊಡಿತಾರೆ ಸತ್ಯಮೂರ್ತಿ. ಇಷ್ಟ್ ದಿವ್ಸ ಹಾವ್ಗೆ ಹಾಲೆರ್ದಂಗಾಯ್ತಲ್ಲೋ, ಮನೆ ಮಗನ್ ತರ ಇದ್ದವನು ಮನೆಗೆ ದ್ರೋಹ ಮಾಡ್ಬಿಟ್ಟಲ್ಲೋ. ಏ, ಎಷ್ಟೋ ಧೈರ್ಯ ನಿನ್ಗೆ, ವಿಕ್ರಮ್ ಜೊತೆ ಮದ್ವೆ ಆಗಿರೋ ನನ್ ಮಗಳನ್ನ ನಿನ್ ಮನೆಗೆ ಕರ್ಕೊಂಡ್ ಬಂದ್ ಇಟ್ಕೊಂತೀಯ, ಎಷ್ಟೋ ಧೈರ್ಯ ನಿನ್ಗೆ ಅಂತ ಸತ್ಯಮೂರ್ತಿ ಕೇಳ್ತಾರೆ. ಧೈರ್ಯನ? ಧೈರ್ಯ ಅಲ್ಲ ಇದು, ಹುಚ್ಚು ಪ್ರೀತಿ ಅಂತ ಪ್ರೀತಮ್ ಹೇಳ್ತಾನೆ. ಪ್ರೀತಿ ಅಲ್ಲ, ಹುಚ್ಚು ಇದು ಅಂತ ಸತ್ಯಮೂರ್ತಿ ಹೇಳ್ತಾರೆ. ಹೌದು, ಬರೀ ಹುಚ್ಚೆ. ನಾನ್ ಇಷ್ಟಪಟ್ಟು ಹುಡ್ಗಿ ನನ್ನ ಮದ್ವೆ ಆಗೋ ಅಂತ ತನಕ ಬಂದು ನನ್ ಪಕ್ಕದಲ್ಲಿ ಹಸೆಮಣೆ ಮೇಲೆ ಕುಂತಿದ್ದಾಗ ಇನ್ನೊಬ್ನು ಕೈಲಿ ತಾಳಿ ಕಟ್ಟಿಸ್ಕೊಂಡ್ಲಲ್ಲ, ಆಗ ಹಿಡ್ದಿರೋ ಹುಚ್ಚಿದು. ಅವಳು ನನಗ್ ಮಾತ್ರ ಸೇರ್ಬೇಕನ್ನೋ ಹುಚ್ಚು, ವೇದ ನನ್ನವಳು ಮಾತ್ರ ಅನ್ನೋ ಹುಚ್ಚು. ನಾನು ಅವಳಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಪ್ರೀತಮ್ ಹೇಳ್ತಾನೆ.
ಅಷ್ಟರಲ್ಲಿ ಚೈತ್ರ ಒಂದು ಯಾಕೋ ಈ ಥರ ಮಾಡಿದೆ ಅಂತ ಅವಳು ಕೂಡ ಚೆನ್ನಾಗಿ ಇಟ್ಕೊಂಡು ಹೊಡಿತಾಳೆ. ಮುಚ್ಚೋ ಬಾಯಿ, ನಮ್ಮ ಮಾವನ ಎದುರುಗಡೆ ನಿಂತ್ಕೊಂಡು ಮಾತಾಡೋಕೆ ಎಷ್ಟೋ ಧೈರ್ಯ ನಿನ್ಗೆ, ಪಾಪಿ. ಎಲ್ಲೋ ವೇದ, ಮಾತಾಡೋ, ನಿನ್ನನ್ನೇ ಕೇಳ್ತಾ ಇರೋದು, ಎಲ್ಲಿ ವೇದ? ನೀನು ಹಿಂಗ್ ಹೇಳಿದ್ರೆ ನನ್ ಮಾತು ಕೇಳಲ್ಲ, ನಿನ್ನಂತವನ್ಗೆ ತಕ್ಕ ಶಾಸ್ತಿ ಮಾಡಿಸ್ಬೇಕು ಅಂತ ಚೈತ್ರ ಹೇಳ್ತಾಳೆ. ನನ್ನ ಮಗಳು ಎಲ್ಲಿ ಅಂತ ಬೊಗಳು, ಇಲ್ಲ ಅಂದ್ರೆ ಇಲ್ಲೇ ಕೊಂದ್ಬಿಡ್ತೀನಿ ಅಂತ ಸತ್ಯಮೂರ್ತಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ವೇದ ಬಂದು ಕೈ ಹಿಡ್ಕೊಂತಾಳೆ. ಯಾರ್ ನೀವು ಅಂತ ವೇದ ಕೇಳ್ತಾಳೆ. ಅದನ್ನ ಕೇಳಿ ಸತ್ಯಮೂರ್ತಿ ತುಂಬಾನೇ ಶಾಕ್ ಆಗ್ತಾರೆ. ಅಲ್ಲ, ನಮ್ಮನೆಗೆ ಬಂದು ನನ್ನ ಹಸ್ಬೆಂಡ್ ಮೇಲೆ ಯಾಕೆ ಕೈ ಮಾಡ್ತಾ ಇದ್ದೀರಾ? ಅಲ್ಲ, ನೋಡೋದಕ್ಕೆ ದೊಡ್ಡ ಮನುಷ್ಯರ ತರನೇ ಕಾಣ್ತಾ ಇದ್ದೀರಾ, ಯಾಕೆ ಈ ತರ ಎಲ್ಲ ನಡ್ಕೊಂತಾ ಇದ್ದೀರಾ ಅಂತ ವೇದ ಕೇಳ್ತಾಳೆ. ಇಲ್ಲ ವೇದ, ನೀನು ಮಿಸ್ಟೇಕ್ ಮಾಡ್ಕೊಂಡಿದೀಯ, ಇವರು ನಮ್ಮಪ್ಪ, ಆದ್ರೆ ನೀನು ನಮ್ಮ ಮಗಳ ತರನೇ ಇಷ್ಟಪಡ್ತಾರೆ. ನಿನ್ಗೆ ಆಕ್ಸಿಡೆಂಟ್ ಆಗಿರೋ ವಿಷಯನ ನಾನು ಇವ್ರಿಗೆ ಹೇಳಿರ್ಲಿಲ್ಲ, ಈಗ ಇವ್ರಿಗೆ ಹೇಗೋ ಗೊತ್ತಾಗಿದೆ, ಅದಕ್ಕೆ ಬಂದು ನನ್ನ ಮೇಲೆ ದಬಾಯಿಸ್ತಾ ಇದ್ದಾರೆ ಅಷ್ಟೇನೆ ಅಂತ ಪ್ರೀತಮ್ ಹೇಳ್ತಾನೆ. ಅಯ್ಯೋ, ನಿಮ್ಗೆ ತಂದ್ರೆ ಅಂದ್ರೆ ನನ್ಗೆ ಮಾವ. ಅಯ್ಯೋ ಸಾರಿ ಮಾವ, ನನ್ಗೆ ಗೊತ್ತಾಗಿಲ್ಲ, ಅವ್ರು ಟೆನ್ಷನ್ ಆಗಿದ್ರಲ್ಲ, ಸಾರಿ ಮಾವ, ಸಾರಿ ಪ್ಲೀಸ್ ಅಂತ ಕಾಲಿಡ್ಕೊಂತಾಳೆ. ಕೂಸೆ, ನಿನ್ಗೇನು ನೆನ್ಪಿಲ್ವಾ? ನಾನ್ ಸರಿ, ನಾನ್ ಬಿಡು, ವಿಕ್ರಮ್ ಕೂಡ ನೆನ್ಪಿಲ್ವಾ ಅಂತ ಸತ್ಯಮೂರ್ತಿ ಕೇಳ್ತಾರೆ. ಇವಾಗ ತಾನೇ ಸ್ವಲ್ಪ ಹೊತ್ತು ಮುಂಚೆ ಹೇಳ್ಕೊಂಡ್ರು ಅವ್ರಿಗೆ ಮನೆ ಡ್ರೈವರ್ ಅಂತ, ಯಾಕೆ ಈ ತರ ಎಲ್ಲ ಹೇಳ್ತಿದ್ದೀರಾ, ಇನ್ನೇನ್ ಗೊತ್ತಾಗ್ಬೇಕು ಅಂತ ವೇದ ಕೇಳ್ತಾಳೆ. ಅಷ್ಟರಲ್ಲಿ ವಿಕ್ರಮು ಏನು ಹೇಳ್ಬೇಡಿ ಅಂತ ತಲೆ ಅಲ್ಲಾಡಿಸ್ತಾನೆ. ಸರಿ ಅಮ್ಮ ವೇದ, ನಡಿ ನಮ್ಮ ಮನೆಗೆ ಹೋಗೋಣ. ಯಾಕಮ್ಮ ಆ ತರ ನೋಡ್ತಾ ಇದೀಯಾ, ನಡಿ ನಮ್ಮ ಮನೆಗೆ ಹೋಗೋಣ ಅಂತ ವೇದನ್ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟ್ರಲ್ಲಿ ಪ್ರೀತಮ್ ಬಂದ್ ತಡಿತಾನೆ. ಬೇಡ, ವೇದನ್ನ ನನ್ ಕೈಲಿ ಬಿಟ್ಟಿರಕ್ ಆಗಲ್ಲ, ನಾನ್ ಬದುಕಿದ್ರು ಸತ್ರುನು ಅದು ವೇದನ್ ಜೊತೆನೆ ಅಂತ ಡಿಸೈಡ್ ಮಾಡಿದೀನಿ, ನಾನು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗ್ತಾ ಇದೆ ಅಲ್ವಾ ಅಂತ ಪ್ರೀತಮ್ ಹೇಳ್ತಾನೆ. ಹುಷಾರಾಗಿರಮ್ಮ, ಹುಷಾರು ಅಂತ ಹೇಳಿ ಎಲ್ರೂ ಅಲ್ಲಿಂದ ಹೊರಡ್ತಾರೆ. ಅಷ್ಟರಲ್ಲಿ ಪ್ರೀತಮ್ ಬಂದು ಒಂದ್ ನಿಮಿಷ ನಿಂತ್ಕೊಳ್ಳಿ, ವೇದನ ವಾಪಸ್ ಕರ್ಕೊಳ್ಳೋ ಹೊಸ ಉಪಾಯ ಏನಾದ್ರೂ ಮಾಡೋಕೋದ್ರೆ ಅಥವಾ ವೇದನ ದೂರ ಮಾಡೋಕೇನಾದ್ರೂ ಪ್ರಯತ್ನ ಪಟ್ರೆ ನಾನು ಸತ್ತು ಅವಳನ್ ಕೂಡ ಸಾಯಿಸ್ಬಿಡ್ತೀನಿ ಅಂತ ಪ್ರೀತಮ್ ಹೇಳ್ತಾನೆ. ಅದಕ್ಕೆ ಕೋಪ ಮಾಡ್ಕೊಂಡು ಸತ್ಯಮೂರ್ತಿ ಒಡೆಯಕ್ಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ವೇದ ಕೂಡ ಅಲ್ಲಿಗೆ ಬರ್ತಾಳೆ. ವೇದ ನೋಡಿದ್ದೆ ಕೈನ ಕೆಳಗಡೆ ಇಳಿಸ್ತಾರೆ. ನೋಡಿ, ವೇದ ಜೀವಂತವಾಗಿರ್ಬೇಕು ಅಂದ್ರೆ ಇಲ್ಲಿ ಯಾರೂ ನ್ಯೂಸೆನ್ಸ್ನ ಕ್ರಿಯೇಟ್ ಮಾಡಬಾರ್ದು. ನನಗಂತೂ ಸಾವಿನ ಬಗ್ಗೆ ಭಯ ಇಲ್ಲ, ಆದ್ರೆ ನಿಮ್ಗೆ ಮಗಳ ಮೇಲೆ ಪ್ರೀತಿ ಇದೆ ಅಂತ ಮಾತ್ರ ಅನ್ಕೊಂಡಿದ್ದೀನಿ. ಇವಾಗೆಲ್ಲರೂ ಹೊರಡಿ, ಗೆಟ್ ಲಾಸ್ಟ್, ನಿಮ್ಗೆ ಹೇಳ್ತಾ ಇರೋದು ಹೊರಡಿ ಅಂತ ಪ್ರೀತಮ್ ಹೇಳ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.